ನೀನು ಮರಳಿ ಬರೋದ್ರೊಳಗಾಗಿ ನಾವು ನಿನ್ನ ಜೀವದಿಂದ ಉಳಿಸಿದ್ರಲ್ಲವೇ? ನೀನು ಮಾಡುವ ಕಾರ್ಯ SP ನಾಯ್ಡವರೇ, ಬೇಗನೆ ಅವರನ್ನು ಹೊರಗೆ ಬಿಡಿ. ಆಮೇಲೆ ನಮ್ಮ ಮನೆಗೆ ಬಂದು ನಿಮ್ಮ ಹಣ ತೆಗೆದುಕೊಂಡು ಹೋಗಿ.
ಆಯ್ತು ಬಿಸಿ, ಅವ್ರನ್ನ ಹೊರಗೆ ಬಿಡಿ.
ಚಿಕ್ಕಪ್ಪ, ಮಗನೇ ಮನೆಯ ದೀಪವೆಂದು ಮುತ್ತು ಕೊಟ್ಟರೆ ಮುಖವೆಲ್ಲ ಸುಟ್ಟಿತು, ಎಚ್ಚರ.
ಮಾನಗಿರಿ ಆಗೋದಕ್ಕಿಂತ ಮುಂಚಿತವಾಗಿ ನನಗೆ ಅಪ್ಪಣೆ ಕೊಟ್ಟಿದ್ದಾರೆ. ಇವತ್ತಿಗೆ ಆ ಜಯರಾಮನ ಮಣ್ಣಾಗ ಸೇರುತ್ತಿತ್ತು.
ಏ ಬಂಡಲ್ ಬಾಬು, ಅವ್ರ ಕತಿ ಮುಗಿಸ್ತಾನ ಕತಿ ಮುಗಿಸ್ತಾನ ಅಂತೇಳಿ ನಮ್ಮ ಕತ್ತಿ ಮ್ಯಾಗ ಬಾಳ ಗಂಡಿ ಅಂತರ ಹೊಸ ಹೊಸ ಬಾಡ್ಗಂಡಿ ಬಾಡಿಗೆ ಅಂತರ ಹಳೆ ಬಾಡಿಗೆ ನಾನು ಮೆರವಣಿಗೆ ಮಾಡಿಸಿದ್ರೆ ಎಲ್ಲಿ ಕತ್ತಿ ಮುಗಿಸ್ತಿ?
ಚಿಕ್ಕಪ್ಪ, ಇಷ್ಟೆಲ್ಲ ನಮ್ಮ ಗುಟ್ಟು ಬಯಲಿಗೆ ಬಂದು ನಾವು ಕೈದಿಗಳಾಗಬೇಕಾದರೆ ಅದಕ್ಕೆಲ್ಲ ಆ ವಿಶ್ವನಾಥನೇ ಕಾರಣ. ನಿಮ್ಮ ನಿಮ್ಮ ತಂದೆಯ ದೇವರೆಂದು ನಂಬಿ ಬಾಳುತ್ತಿದ್ದ ನಿಮ್ಮ ಮಗನ ತಲೆ ಕೆಡಿಸಿ, ನಿನ್ನ ಮಗನ ತಲೆ ನಿನ್ನ ತಂದೆ ಮಕ್ಕಳಲ್ಲಿ ವಿರಸ ಹುಟ್ಟಿಸಿ ಸೊಕ್ಕಿನಿಂದ ಮೆರೆಯುತ್ತಿರುವ ಆ ವಿಶ್ವನಾಥನನ್ನು ಮಾತನಾಡಿಸಲೇಬೇಕು.
ವಿಶ್ವನಾಥನು ಮಾತಾಡೋ ಸಲುವಾಗಿ ನಿನ್ನನ್ನು ಬೆಳೆಸಿದ್ದು ಕರ್ಮೇಂದ್ರ. ಸಮಯ ಬಂದಾಗ ಅವರ ಎಲ್ಲರನ್ನು ಸರ್ವನಾಶ ಮಾಡಿ, ಅವರ ಆಸ್ತಿ ನಿನ್ನಂತೆ ಮಾಡಿ, ಆ ಬಡ ಕನ್ಯೆಯ ಕೈ ಹಿಡಿಸಬೇಕೆನ್ನುವ ನನ್ನ ಬಲವಾದ ಛಲ.
ಛಲಕ್ಕಾಗಿ ನೆಲವನ್ನು ಕಳೆದುಕೊಳ್ಳಬೇಡಿರಿ. ಕಾನೂನಿನ ದಾರಿ ತನಕ ಬನ್ನಿ, ತಿಳಿಸಿ ಹೇಳ್ತೀನಿ. ಬಿಸಿ ಡ್ಯೂಟಿ ಮಾತ್ರ ಕರೆಕ್ಟ್ ಆಗಿರಿ.